ಎಸ್, ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದರೆ, ನಿಮ್ಮ ಸಿನಿಮಾದಲ್ಲೇ ಒಂದು ನಟಿ, ಸೀನಿಯರ್ ನಟಿ ಮಾಡಿದ್ದಾರೆ, ರಚಿತಾ ರಾಮ್ ಅವರು ಆ್ಯಕ್ಟ್ ಮಾಡಿರುವಂಥದ್ದು. ಅವ್ರದ್ದು ಸಿನಿಮಾ ಕೂಡ 23ನೇ ತಾರೀಕೆ ರಿಲೀಸ್ ಆಗ್ತಾ ಇರುವಂಥದ್ದು. ಸರ್, ಎಲ್ಲೋ ಒಂದು ಕಡೆ ಒಂದು ಮಾತಾಡಿದರೆ, ಕೂತ್ ಮಾತಾಡಿದರೆ, ಎಲ್ಲೋ ಒಂದು ಕಡೆ ಇವಾಗ ರಿಲೀಸ್ ಮಾಡಿದರೆ, ಹಾಗೆ ಮಾತಾಡಿದರೆ ಎಲ್ಲೋ ಒಂದು ಕಡೆ ಕನ್ನಡ ಇಂಡಸ್ಟ್ರಿ ಥಿಯೇಟ್ರಿಗೆ ಜನ ಬರ್ತಿದ್ರೇನೋ ಅನ್ನುವಂಥ ಆ ರೀತಿ ಮಾತುಕತೆ ಆಡಿಲ್ವಾ ಅಂತ.
ಖಂಡಿತ ನಾನು ದುನಿಯಾ ವಿಜಯ್ ಸರ್ಗೆ ಫೋನ್ ಮಾಡಿದ್ದೆ. ನನಗೆ ಫಸ್ಟ್ ನಾನು ಡೇಟ್ ಅನೌನ್ಸ್ ಮಾಡಿದ್ದು. ಆಮೇಲೆ 2-3 ತಿಂಗಳು ಆದಮೇಲೆ ನನಗೆ ಗೊತ್ತಾಯಿತು ಲ್ಯಾಂಡ್ ಲಾರ್ಡು ಬರ್ತಿದ್ದೆ 23ಗೆ ಅಂತೇಳಿ. ವಿಜಯ್ ಸರ್ಗೆ ಫೋನ್ ಮಾಡಿ ಹೇಳಿದೆ, ರೇಗಿಸ್ತಾನೆ ಹೇಳಿದೆ, ಏನು ಸರ್ ನಮಗೇನೆ ನೀವು ಕೊಲೆ ಮಾಡ್ತಿದ್ರಲ್ಲ, ನಾವೆಲ್ಲ ಹೊಸೊಬ್ರು ಬೆಳೀತಾ ಇರೋದು, ನಾನು ಏನು ಮಾಡಿದ್ದೆ ನಿಮಗೆ, ಯಾರೂ ಬರಬಾರ್ದು, ಆ ಡೇಟ್ ನಾನು ಆಯ್ಕೆ ಮಾಡ್ಕೊಂಡು ಫಿಕ್ಸ್ ಮಾಡ್ಕೊಂಡು ಅನೌನ್ಸ್ ಮಾಡೋ ಟೈಮಲ್ಲಿ ನೀವು ಬರ್ತಿದ್ರಲ್ಲ, ಒಂದು ವಾರ ಮುಂದಕ್ಕೆ ಹೋಗಿ ಅಥವಾ ಒಂದು ವಾರ ಹಿಂದಕ್ಕೆ ಬನ್ನಿ ನೀವು ಅಂತ ಕೇಳಿದೆ. ಅವರು ಇಲ್ಲಮ್ಮ, 20ನೇ ತಾರೀಕು ಒಂದು ಹುಟ್ಟುಹಬ್ಬ ಆಗಿದೆ ಜನವರಿ 23ಗೆ ಬಂದರೆ ನನ್ನೊಂದು ಸೆಂಟಿಮೆಂಟ್ ಫ್ಯಾನ್ಸ್ ಎಲ್ಲ ತುಂಬ ಕೇಳ್ತಿದ್ದಾರೆ, ನಾನು ಟ್ರೈ ಮಾಡ್ತೀನಿ, ಆಗಿಲ್ಲ ಅಂದರೆ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಸಿನಿಮಾ ಎರಡೂ ಚೆನ್ನಾಗಿದ್ದರೆ ಜನ ಬರ್ತಾರೆ ಥಿಯೇಟ್ರಿಗೆ. ನಾನು ಆವಾಗ ಹೇಳಿದೆ, ಸರಿ ಬಿಡಿ ಸರ್, ನೋ ಪ್ರಾಬ್ಲಮ್, ನೀವು ಅಷ್ಟೊಂದು ಫಿಕ್ಸ್ ಆಗಿದೆ ಅಂದರೆ ನಾವು ಅಷ್ಟೇ ಫಿಕ್ಸ್ ಆಗಿದ್ದೀವಿ. ಹಾಗಾಗಿ ಎಲ್ಲ ಕಡೆ ಆಲ್ರೆಡಿ ಒಂದು 30-40% ನಾನು ಪ್ರಚಾರನೂ ಮಾಡ್ಕೊಂಡು ಬಂದಿದ್ದೀನಿ. ಈಗ ಡೇಟ್ ಚೇಂಜ್ ಮಾಡೋದು ಸೀನೇ ಬರಲ್ಲ. ನಾನು ಎಲ್ಲೇ ಹೋದರೂ ನಿಮ್ಮ ಸಿನಿಮಾ ಪ್ರಮೋಟ್ ಮಾಡ್ತೀನಿ, ನೀವು ಎಲ್ಲೇ ಹೋದರೂ ನನ್ನ ಸಿನಿಮಾ ಪ್ರಮೋಟ್ ಮಾಡಿ, ನಮ್ಮ ಮಧ್ಯದಲ್ಲಿ ಏನೇ ಕಾಂಪಿಟೇಷನು, ಏನಂದರೆ ಎಷ್ಟಿದ್ರು ಕನ್ನಡ ಸಿನಿಮಾ, ಎರಡು ಸಿನಿಮಾನೂ ಚೆನ್ನಾಗಾಗಲಿ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ.
ಎಸ್, ಕನ್ನಡ ಆಗಲೇ ಹೇಳಿದ್ರೆ ನೀವು ಈ ರೀತಿ ಒಗ್ಗೂಡಿಕೆ ಇಲ್ಲ ಅಂದ್ರೆ ಕನ್ನಡ ಇಂಡಸ್ಟ್ರಿ ಕೆಳಗೆ ಬರುತ್ತೆ.
ಅದಕ್ಕೆ ನಾವು ಒಂದಾಗಿರೋದು.
<laughs> ಎಸ್ ಸರ್, ಎಲ್ಲಾದ್ರೂ ಈ ಮಾತು ಹೇಳಿದಾಗ ಜೈದಾನಿ ನೀವು ಎಲ್ಲಾದ್ರೂ ಹಾಲಿವುಡ್ ಬಾಲಿವುಡ್ಗೆ ಹೋಗುವಂತ ಪ್ರಯತ್ನ ಇದೆಯಾ ಅಂತ?
ಇಲ್ಲ, ನನಗೆ ಡೆಬ್ಯೂನೇ ಆಫರ್ ಸಿಕ್ಕಿತ್ತು ಅಲ್ಲಿ, ತುಂಬ ದೊಡ್ಡ ಪ್ರೊಡಕ್ಷನ್ ಹೌಸಲ್ಲಿ, ಅವತ್ತು ಒಪ್ಕೊಂಡಿಲ್ಲ. ಮೊನ್ನೆ ರೀಸೆಂಟ್ಲಿ ಇನ್ನೊಂದು ಹಿಂದಿ ಸಿನಿಮಾ ಆಫರ್ ಬಂದಿತ್ತು, ಅವತ್ತು ಒಪ್ಪಲಿಲ್ಲ. ನಾನು ನನ್ನ ಭಾಷೆಗೆ ನನ್ನ ನಾಡಿಗೆ ನಾನು ನಿಯತ್ತಾಗಿರ್ತೀನಿ. ನಾನು ಬಂದಿದ್ದಿಲ್ಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಒಬ್ಬ ಮೇಲಿಂದ ಒಂದು ಸ್ಟಾರ್ ಆಗಬೇಕು ಅಂತ ಬಂದಿರೋದು, ಬೇರೆ ಇಂಡಸ್ಟ್ರಿಗೆ ಜಂಪ್ ಮಾಡೋಕ್ಕೆ ನಾನು ಇಲ್ಲಿ ಬರಲಿಲ್ಲ. ಸೊ ನನಗೆ ಇಂಟ್ರೆಸ್ಟ್ ಇಲ್ಲ, ಏಕೆಂದರೆ ನಾನು ಹುಟ್ಟಿದ್ದಿಲ್ಲಿ, ಬೆಳೆದಿದ್ದಿಲ್ಲಿ, ತಿಂತದ್ದು ಇದೇ ಭೂಮಿದನ್ನ, ಕೊನೆಗೆ ಸತ್ರು ಇಲ್ಲೇ ನನ್ನ ಮಣ್ಣು ಮಾಡೋದು. ಅದಕ್ಕೆ ನಾನು ಏನಕ್ಕೆ ಇನ್ನೊಬ್ರಿಗೆ ನಾನು ನಿಯತ್ತಾಗಿರಬೇಕು? ಮಾಡ್ತೀನಿ, ಡಬಲ್ ಲ್ಯಾಂಗ್ವೇಜಲ್ಲಿ ಮಾಡ್ತಾರಾ, ಹಿಂದಿ ಒಂದು ಶೂಟ್ ಮಾಡ್ತಾರಾ, ಕನ್ನಡದಲ್ಲಿ ಒಂದು ಶೂಟ್ ಮಾಡ್ತಾರಾ, ಮಾಡ್ತೀನಿ. ಅಥವಾ ಸೇಮ್ KGF Kantara ಥರ ಡಬ್ ಮಾಡಿಬಿಟ್ಟು ಬೇಕಿದ್ರೆ ಮಾಡಲಿ, ನನಗೇನು ಬೇಜಾರಿಲ್ಲ.
ಎಸ್ ಸರ್, ಅದಾದ ಬಳಿಕ ಒಂದಷ್ಟು ನೆಗೆಟಿವ್ಗಳು ಬರುತ್ತೆ, ಅದನ್ನೆಲ್ಲ ಹೆಂಗೆ ತಗೋತೀರಾ ನೀವು ಅನ್ನುವಂಥದ್ದು?
ಏನು ತಲೆ ಕೆಟ್ಕೊಳ್ಳಲ್ಲ ಮ್ಯಾಮ್ ನಾನು. I am very calmer person in comes to negative. ಅದನ್ನು ರಿಯಾಕ್ಟ್ ಮಾಡಿದ್ರೆ ಜಾಸ್ತಿ ಆಗೋದು. ನಾವೇ ಉಪ್ಪು ಖಾರ ಎಣ್ಣೆ ಹಾಕ್ದಂಗೆ ಬಿಟ್ಬಿಡ್ಬೇಕದು. ಮಾತಾಡೋರು ಮಾತಾಡ್ತಾ ಇರ್ತಾರೆ, ಮಾತಾಡ್ಕೊಳ್ಳಿ, ಅವ್ರಿಗೆ ಖುಷಿ ಅನಿಸುತ್ತೆ, ಮಾಡ್ಕೊಳ್ಳಿ. ಏನಕ್ಕಂದರೆ ಕೆಲವರು ಈ ಸೈಕೋ ಹೇಳ್ತಾರೆ, ಸ್ಯಾಡೆಸ್ಟ್, ಅವ್ರುಗಳು ಈ ಥರ ಎಲ್ಲ ಕೆಲಸ ಮಾಡೋದು, ನೆಗೆಟಿವ್ಸು ಅದು ಇದು ಎಲ್ಲ. ಅದಕ್ಕೆ ನಾನು ನೆಗೆಟಿವ್ ಕಮೆಂಟ್ಸ್ ಗಿಮೆಂಟ್ಸ್ ಎಲ್ಲ ನಾನು ಓದೋಕ್ಕೇ ಹೋಗಲ್ಲ. ಅದಕ್ಕೆ ಜಾಸ್ತಿ ತಲೆನೂ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ನನ್ನ ಕೆಲಸ ಮಾಡ್ಕೊಂಡೇ ಹೋಗ್ತಾ ಇರ್ತೀನಿ.
ಎಸ್ ಸರ್, ಈಗ ಅಷ್ಟೇ ತಲೆ ಕೆಡಿಸ್ಕೊಳ್ಳಲ್ಲ ಅಂದರೆ, ಬಟ್ ಒಂದಷ್ಟು ನೆಗೆಟಿವ್ ಕಮೆಂಟ್ಗಳಿಂದ ಒಂದಷ್ಟು ಕುಗ್ಗಿರುವಂಥದ್ದು ಒಂದಷ್ಟು ಜನ ಇರ್ತಾರೆ. ಬಟ್ ನೀವು
Weak minded ma'am, weak minded ಎಷ್ಟೋ ಜನ ಇದ್ದಾರೆ. ನನಗೆ ಗೊತ್ತಿರೋ ಫ್ರೆಂಡ್ಸ್ ಎಷ್ಟೋ ಜನ ಇದ್ದಾರೆ, ನನಗೆ ಗೊತ್ತಿರೋ ಎಷ್ಟೋ ಆರ್ಟಿಸ್ಟ್ಗಳು ಇದ್ದಾರೆ.
ಅವ್ರ ಹೆಸರುಗಳು ಬೇಡ, ಅವ್ರು ತುಂಬ ಹೆದರ್ತಾರೆ ಮೆಸೇಜಸ್ಗಳಿಗೆ, ಅದು ಇದು ಏನಪ್ಪ, ಅದನ್ನು ಒಂದು ವಿಷಯ ದೊಡ್ಡ ವಿಷಯ ಮಾಡಿಕೊಂಡೆ ಬೇಜಾರು ಮಾಡಿಕೊಂಡು ಅಳ್ಕೊಂಡೆಲ್ಲ ಕೂತಿರ್ತಾರೆ. ನಾನು ನಗ್ತಾ ಇರ್ತೀನಿ, ಥೂ ನೀವೆಲ್ಲ ಯಾಕೆ ಇಷ್ಟೊಂದು ಅಂತ. ಅದಕ್ಕೆ ನನಗೆ ಯಾರಾದರೂ ಹೀರೋ ಆಗಬೇಕು, ಅವ್ರು ಆಗಬೇಕು ಅಂತ ಯಾರು ನನ್ನ ಹತ್ರ ಹೇಳ್ಕೊಂಡು ಬರುವಾಗ ನಾನು ಆವಾಗ ಫಸ್ಟ್ ಅವ್ರಿಗೆ ಹೇಳೋದು, ನೀವು ರಾಜಕೀಯ ನಿಮಗೆ ಅವಮಾನ ತೊಗೊಳಕ್ಕಾಗಲ್ಲ, ಯಾರು ನಿಮ್ಮ ಬಗ್ಗೆ ಬೈದರು ನೆಗೆಟಿವ್ ಮಾಡಿದ್ರು ಅದು ನಿಮಗೆ ತಡ್ಕೊಳಕ್ಕಾಗಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಎರಡು ಫೀಲ್ಡ್ನ ಆಯ್ಕೆ ಮಾಡ್ಕೊಬೇಡಿ, ಒಂದು ರಾಜಕೀಯ, ಒಂದು ಸಿನಿಮಾ ಫೀಲ್ಡ್.
ಎಸ್, ನಾನು ಈ ಮಾತು ಯಾಕೆ ಅಂತ ಕೇಳಿದೆ ಅಂದರೆ, ಪ್ರಮೋಷನ್ ಸ್ಟಾರ್ಟ್ ಮಾಡ್ತೀರಾ, ಒಂದಷ್ಟು ಸಾಂಗ್ ರೀಲ್ಸ್ಗಳಾಗಿರ್ಬೋದು ನಿಮ್ಮದು ಮತ್ತು ಮಲೈಕಾ ಅವ್ರದ್ದು ಕಿಸಿಂಗ್ ಸೀನ್ಸ್ಗಳು ಬಿಡುತ್ತೆ. ಅದಾದಮೇಲೆ ಒಂದಷ್ಟು ಆ ಫೋಟೋ ಕೆಳಗಡೆ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಬಂದಿರೋದಾಗಿರ್ಬೋದು. ಆ್ಯಕ್ಚುಲಿ ನೀವು ಮತ್ತು ಮಲೈಕಾ ಅವರು ರಿಯಲ್ ಜೋಡಿ, ಅಂದರೆ ಮದುವೆ ಆಗ್ತಾರೆ ಅನ್ನುವಂಥ ಮಾತು, ಲವ್ವಲ್ಲಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಬಂದಿರುವಂಥದ್ದು. ಮಲೈಕಾ ನಿಮ್ಮ ಫ್ರೆಂಡ್ ಆಗಿರೋದ್ರಿಂದ ನಿಮ್ಮ ಹತ್ರ ಏನಾದ್ರು ಶೇರ್ ಮಾಡಿರ್ತಾರೆ, ಸೊ ಅವ್ರು ಹೇಗೆ ತಗೊಂಡಿದ್ರು ನೆಗೆಟಿವ್?
ಆ ಥರ ಇಲ್ಲ ಮ್ಯಾಮ್, ಅವರು ತುಂಬ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಇತ್ತು, ಬಟ್ ನನ್ನ ಜೊತೆ ಜರ್ನಿ ಮಾಡಿ ಅವರು ಸ್ವಲ್ಪ ಆ ಕ್ಯಾಟಗಿರಿನೇ ಸ್ವಲ್ಪ ಟೆನ್ಷನ್ ತೊಗೊಳೋದು, ಯಾರು ಏನು ಮಾತಾಡಿದ್ರು ಅಂತ ಹೇಳಿ ನನ್ನ ಜೊತೆ ಇದ್ದು ಇದ್ದು ಇದು ಸ್ವಲ್ಪ ಮೈಂಡ್ ವಾಶ್ ಆವಾಗ ಆವಾಗ ಮಾಡ್ತಾಯಿರ್ತೀನಿ. ಈಗ ತುಂಬ ಬೆಟರ್ ಆಗಿದ್ದಾರೆ, ಈಗ ಅಷ್ಟೊಂದು ತಲೆ ಕೆಡ್ಸ್ಕೊಳಲ್ಲ. ಅವ್ರಿಗೆ ಮೇಜರ್ ಫಸ್ಟ್ ಪ್ರಿಫರೆನ್ಸ್ ಅವ್ರ ತಂದೆ ತಾಯಿ. ಅವ್ರ ತಂದೆ ತಾಯಿ ತಲೆ ಕೆಡ್ಸ್ಕೊಂಡಿಲ್ಲ ಅಂದರೆ ಇವರು ತಲೆ ಕೆಡ್ಸ್ಕೊಳಲ್ಲ. ಎಕ್ಸ್ಪೀರಿಯನ್ಸ್ ಮ್ಯಾಮ್ ಅಷ್ಟೇ. ನಾವು ಚಿಕ್ಕ ವಯಸ್ಸಿಂದನೂ ನಾನು ನೋಡ್ಬಿಟ್ಟಿದ್ದೀನಿ ನೆಗೆಟಿವ್ ಅದು ಇದು ನಮ್ಮ ತಂದೆದು. ಸೊ ನನಗೆ ಏನು ಅಂಟಲ್ಲ, ನನಗೆ ಏನೋ ಯಾವುದಕ್ಕೂ ತಲೆ ಕೆಡ್ಸ್ಕೊಳಲ್ಲ. ಇವ್ರು ಪಾಪ ನಿನ್ನೆ ಮೊನ್ನೆ ಬಂದಿರ್ತಾರೆ, ಬ್ಯಾಕ್ಗ್ರೌಂಡ್ ಇಲ್ಲ ಬಂದಿರ್ತಾರೆ, ಸೊ ಅದೆಲ್ಲ ಅವ್ರಿಗೆ ಹೊಸದ್ದು. ಸೊ ಅದು ಸ್ವಲ್ಪ ಪ್ರೋತ್ಸಾಹ ಕೊಡ್ತಾ ಕೊಡ್ತಾ ಅವರು ಸರಿ ಆಗ್ತಾರೆ.
ಸಿನಿಮಾ ಇಂಡಸ್ಟ್ರಿಗೆ ಬ್ಯಾಕ್ಗ್ರೌಂಡ್ ಇದ್ದರೆ ಮಾತ್ರ ಬರೋಕ್ಕಾಗದಾ?
ಯಾವುದೇ ಕಾರಣಕ್ಕೂ ಇಲ್ಲ ಮ್ಯಾಮ್. ಒಂದು ಪ್ಲ್ಯಾಟ್ಫಾರ್ಮ್ ಸಿಗ್ಬೋದು ನಿಮ್ಗೆ ಅಷ್ಟೇ, ಒಂದು ವೇದಿಕೆ ಸಿಗ್ಬೋದು, ಅದು ನೀವು ಯಾವ ರೀತಿಲಿ ಬಳಸ್ಕೊತೀವಿ ಅಂತ ಇಂಪಾರ್ಟೆಂಟ್ ಆಗುತ್ತೆ. ಬಟ್ 99.9999% ನೆಗೆಟಿವ್ ಇರುತ್ತೆ ಬ್ಯಾಕ್ಗ್ರೌಂಡಿಂದ ಬಂದರೆ. ಏನಕ್ಕಂದರೆ ನೀವು ಎಷ್ಟು ಇಂಟರ್ವ್ಯೂಸ್ ಮಾಡ್ತೀನೋ ನನ್ನ ತಂದೆ ಹೆಸರು ಬರಲೇಬೇಕಾ, ರಾಜಕೀಯ ಅನ್ನೋ ಪದ ಬಳಸಲೇಬೇಕಾ ನೀವು, ನನ್ನ ಎಫರ್ಟ್ಸ್ ನೋಡಲ್ಲ ನೀವು, ನನ್ನ ಸಿನಿಮಾ ಏನು ನೋಡಲ್ಲ, ನನ್ನ ಹಾಡುಗಳು ಬರಲ್ಲ, ಅಲ್ಲಿ ನನ್ನ ವ್ಯಕ್ತಿತ್ವ ಬರಲ್ಲ. ಫಸ್ಟ್ ಬರೋದು ಏನು? ರಾಜಕೀಯ. ಸೊ ಅದೇನು ಮಾಡೋಕ್ಕಾಗಲ್ಲ.
ಎಸ್, ಈಗ ಒಂದಷ್ಟು ಬೆಳವಣಿಗೆ ಆಗಿರೋದೆಲ್ಲ ನೋಡ್ತಾ ಹೋದ್ರೆ ಸರ್, ಎಲ್ಲೋ ಒಂದು ಕಡೆ ಕನ್ನಡ ಇಂಡಸ್ಟ್ರಿಯಲ್ಲಿ ನಿಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಅನ್ಸಿದೆಯಾ?
ಖಂಡಿತವಾಗ್ಲೂ ಟಾರ್ಗೆಟ್ ಮಾಡ್ತಿದ್ದಾರೆ. ಒಬ್ಬರು ಇಲ್ಲಿ ಬೆಳೀತಿದ್ದಾನೆ ಅಂದರೆ ಇಲ್ಲಿ ಬೆಳೆಯೋಕ್ಕೆ ಬಿಡಲ್ಲ. ನನಗೇನು ಬೇಜಾರಿಲ್ಲ, ಹೆಲ್ತಿಯಾಗಿರಲಿ, ಗುದ್ದಾಡೋಣ. ಅಖಾಡಕ್ಕೆ ಇಳಿದ ಮೇಲೆ ನಾವು ಬಂದದ್ದು ಗುದ್ದಾಡೋಕ್ಕೆ, ನೀವು ಬಂದದ್ದು ಗುದ್ದಾಡೋಕ್ಕೆ. ಇವತ್ತು ನೀವು ಮೇಲೆ ಅಂದರೆ ನಾಳೆ ನಾನು ಒಂದಿನ ಮೇಲೆ ಆಗ್ತೀನಿ, ನಾಳೆ ಇವತ್ತು ನಾನು ಮೇಲೆ ಇದ್ದರೆ ನಾಳೆ ದಿನ ನೀವು ಆಗ್ತೀರಾ. It is life. But ಅದು ಬಿಟ್ಟು ಬೇರೆ ಥರ ವೈರಿಂಗ್ ಮಾಡೋದು, ಬೇರೆ ಥರ ನಮ್ಮ ಬಗ್ಗೆ ನೆಗೆಟಿವ್ ಮಾತಾಡೋದು, ಮುಂದೆ ಚೆನ್ನಾಗಿರ್ತಾರೆ ಹಿಂದೆ ಇನ್ನೊಂದು ಥರ ಮಾಡೋದು, ನಮ್ಮ ಬಗ್ಗೆ ಸುಳ್ಳು ಸುಳ್ಳು ಮಾಹಿತಿಗೊಂದು ಸೃಷ್ಟಿ ಮಾಡೋದು, ಇವ್ರು ಹೀಗೆ ಇವ್ರು ಹಾಗೆ ಅಂತ, ಅದು ತಪ್ಪು. ಅಥವಾ ಜಾತಿ ಅನ್ನೋ ಒಂದು ಇಟ್ಕೊಂಡು ಅದನ್ನು ನೆಗೆಟಿವ್ ಮಾಡೋದು, ಅದು ನನಗೆ ಇಷ್ಟ ಇಲ್ಲ.
ನೀವು ಧರ್ಮ ಅಂತ ಬಂದಾಗ ಯಾವುದನ್ನ ಸ್ವೀಕರಿಸ್ತೀರಾ? ಸಿನಿಮಾವನ್ನ ಸ್ವೀಕರಿಸ್ತೀರಾ, ಧರ್ಮವನ್ನ ಸ್ವೀಕರಿಸ್ತೀರಾ?
ಧರ್ಮವನ್ನು ಸ್ವೀಕರಿಸ್ತೀನಿ. ನನಗೆ ಸಿನಿಮಾ ಧರ್ಮ ಅಲ್ಲ, ನನ್ನ ಕೆಲಸ ಇದು.
ಧರ್ಮ ದೇವರು ನನಗೆ ಮೇಲೆ ಇರೋದು, ನಾನು ಅವ್ರನ್ನ ಪೂಜಿಸೋದು. ಅದಾದಮೇಲೆ cinema is my passion, it's my work. ನನಗೆ ತುಂಬ ಇಷ್ಟ ಮಾಡೋಕ್ಕೆ ಮಾಡ್ತೀನಿ.
ಎಸ್, ಇದ್ಯಾಕೆ ಕೇಳಿದೆ ಅಂದರೆ, ಮೊನ್ನೆ ಒಂದಿನ ಪ್ರೆಸ್ ಮೀಟಲ್ಲಿ ನೀವೇ ಹೇಳಿದ್ರಿ ಕರಾವಳಿ ಭಾಷೆಯ ಬಗ್ಗೆ ಒಂದಷ್ಟು ಸ್ಪ್ರೆಡ್ ಆಗ್ತಾ ಇತ್ತು. ಎಲ್ಲೋ ಒಂದು ಕಡೆ ಅದು ಹೇಗೆ ಪೋರ್ಟ್ರೇ ಆಗ್ತಾ ಇದೆ ಅಂದರೆ, ನೀವು ನಿಮ್ಮ ಧರ್ಮವನ್ನು ಮುಚ್ಚಿಟ್ಕೊಳ್ಳೋಕ್ಕೆ ಬಜರಂಗ್ ದಳವನ್ನ ಮುಟ್ಟುವಂತಹ ಪ್ರಯತ್ನ ಮಾಡಿದ್ರ ಮಾತಿನ ಅರ್ಥ ಅನ್ನುವಂಥದ್ದು ಬಂತು. ಸೊ
ಮ್ಯಾಮ್, ಮಾಧ್ಯಮ ಅವರು ಅಥವಾ ಕೆಲವರು ಬೇಕು ಬೇಕು ಅಂತ ಇದು ಬೇರೆ ಥರ ಟಾರ್ಗೆಟ್ ಮಾಡಿ ಈಗ ಸಿಕ್ಕಾಪಟ್ಟೆ ಪಬ್ಲಿಸಿಟಿ ಆಗೋಗ್ಬಿಟ್ಟಿದೆ, ಹಾಡುಗಳು ಬೇರೆ ಹಿಟ್ಟಾಗೋಗ್ಬಿಟ್ಟಿದೆ, ಟ್ರೇಲರು ವರ್ಕ್ ಆಗೋಯ್ತು, ಇವ್ನು ಎಲ್ಲಿ ನಿಂತ್ಕೊಂಡ್ಬಿಡ್ತಾನೆ ಗುರು ಅನ್ನೋ ಒಂದು ಭಯದಿಂದ ನಾನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ ಈ ಥರದ್ದು. ಆ ಥರ ನೋಡಿದ್ರೆ ಎಲ್ಲ ಕಡೆನೂ ಕೂಡ ಯಾರೇ ಮಕ್ಕಳು ಸಿಕ್ಕಿದ್ರು ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಕನ್ನಡ ಭಾಷೆ ಬಿಟ್ಕೊಡ್ಬೇಡಿ, ಕನ್ನಡ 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 ಅಂತ. ಏನಕ್ಕೆ ಹೇಳ್ತಾ ಇದ್ದಾರೆ, ಮಕ್ಕಳು ಇವತ್ತು ಎಲ್ಲರೂ ಅವ್ರವ್ರ ಕಂಫರ್ಟ್ ಝೋನ್ ಲ್ಯಾಂಗ್ವೇಜಲ್ಲಿ ಮಾತಾಡ್ತಿದ್ದಾರೆ ಅಥವಾ ಇಂಗ್ಲೀಷಲ್ಲೇ ಮಾತಾಡ್ತಾರೆ, ಕನ್ನಡಕ್ಕೆ ಜಾಸ್ತಿ ಗೌರವ ಕೊಡಲ್ಲ. ಎಸ್ಪೆಷಲಿ ಉತ್ತರ ಕರ್ನಾಟಕವರೆಗೂ ಇದೆ. ಉತ್ತರ ಕರ್ನಾಟಕ ಮೇಲೆ ಅಂದರೆ ಬೆಳಗಾಂ, ಬಾಗಲಕೋಟ್, ಬಿಜಾಪುರ, ಇಲ್ಲಿ ಎಲ್ಲ ಹಿಂದಿ ಜಾಸ್ತಿ. ಅಲ್ಲಿ ಅವ್ರಿಗೆಲ್ಲ ಹೆಂಗೆ ಮಕ್ಳಿಗೆ ಹೇಳ್ತಾ ಇರ್ತೀನಿ, ಇದು ನಮ್ಮ ನಾಡು, ಬಿಟ್ಕೊಡ್ಬೇಡಿ ಅಂತೇಳಿ. ಹಾಗೇ ನನಗೆ ಮಂಗಳೂರಲ್ಲಿ ಹೋದಾಗ ಪ್ರಮೋಷನ್ ಟೈಮ್ಗೆ ನನಗೆ ಅದು ಫೀಲ್ ಆಯಿತು. ಮುಂಚೆನೇ ಅನ್ನಿಸ್ತಾ ಇತ್ತು ತುಂಬ ಸತಿ. ಬಟ್ ಒಂದಷ್ಟು ಕಾಲೇಜಸ್ಗೆ ಅಲ್ಲಿ ಇಲ್ಲೆಲ್ಲ ಹೋದಾಗ ಅವರು ತುಳುವಲ್ಲೇ ಮಾತಾಡ್ತಾಯಿದ್ರು, ಇಂಗ್ಲೀಷಲ್ಲೇ ಮಾತಾಡ್ತಾಯಿದ್ರು. ನಾನು ಆವಾಗ ವೇದಿಕೆಯಲ್ಲಿ ಏನು ಹೇಳಿದೆ, ನೀವು ತುಳು ಮಾತಾಡ್ತೀರಾ, ಇಂಗ್ಲೀಷ್ ಮಾತಾಡ್ತೀರಾ, ಓಕೆ ಮಾತಾಡ್ರಿ, ನನಗೇನು ಬೇಜಾರಿಲ್ಲ, ನಾವೆಲ್ಲ ಭಾಷೆಯೂ ಗೌರವ ಕೊಡುವ, ಆದರೆ ಕನ್ನಡ ಭಾಷೆನ ಬಿಟ್ಕೊಡ್ಬೇಡಿ. ಅದನ್ನು ಅವ್ರಿಗೆ ನಾನು ಏನಕ್ಕೆ ಅದನ್ನು ಹೇಳಿದೆ ಅಂದರೆ, ಅವ್ರಿಗೆ ಅದನ್ನು ರೀಕಾಲ್ ಮಾಡೋದಂದರೆ ಅವ್ರಿಗೆ ಅಲರ್ಟ್ ಮಾಡ್ತಾಯಿದ್ದೆ ನಾನು, ನೀವು ಕರ್ನಾಟಕದಲ್ಲಿರೋದು, ಮಂಗಳೂರು ಕರ್ನಾಟಕದಲ್ಲೇ ಇರೋದು ಅಂತ ಅಲರ್ಟ್ ಮಾಡಿದ್ದು. ಅದು ಜನ ಬೇರೆ ಥರ ಬಜರಂಗದಲ್ಲೋ ಇನ್ನೊಂದು ಥರನೋ ಮತ್ತೊಂದು ಥರ ಅದನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ನನ್ನ ತಪ್ಪಲ್ಲ. ನನಗೆ ನನ್ನ ಕನ್ನಡ, ನನಗೆ ಸಿಕ್ಕಾಪಟ್ಟೆ ಕನ್ನಡ ಭಾಷೆ ಮೇಲೆ ಅಭಿಮಾನ ಇದೆ, ನಾನು ಮಾತಾಡೋದು ಕರೆಕ್ಟೇ. ಅದನ್ನು ಅವ್ರು ಬೇರೆ ಥರ ಪೋಟ್ರೆ ಮಾಡಿಕೊಂಡು ನೀವು ನೋಡಿದ್ರ ಮಂಗಳೂರಲ್ಲಿ ಕನ್ನಡ ಮಾತಾಡೋಲ್ಲ ಅಂತ ನಿಮ್ಗೆ ಗೊತ್ತಾ, ಹಾಗೆ ಹೀಗೆ ಅಂತ. ಅವ್ರಿಗೆ ತುಳು ಮೇಲೆ ಎಷ್ಟು ಅಭಿಮಾನ ಇದೆಯಲ್ಲ ಅಷ್ಟೇ ಕನ್ನಡದ ಮೇಲೆ ಇದೆಯಾ? ನಾನು ಕೇಳ್ದವ್ರು ಡೈರೆಕ್ಟಾಗಿ ಕೇಳ್ತಾಯಿದ್ದೀನಿ, ನಾನು ನಿಮಗೇನೇ ಪ್ರಶ್ನೆ ಕೇಳ್ತಿದ್ದೀನಿ. ನಿಮಗೆ ತುಳು ಮೇಲೆ ಅವ್ರಿಗೆ ಎಷ್ಟು ಅಭಿಮಾನ ಇದೆಯಲ್ಲ ಅಷ್ಟು ಕನ್ನಡದ ಮೇಲೆ ಇದೆಯಾ? ಇಟ್ಕೊಳ್ಳಿ, ನಾನು ಇಟ್ಕೊಂಬೇಡ ಅಂತ ಹೇಳಿದ್ರೆ ನಾನು ರೆಸ್ಪೆಕ್ಟ್ ಮಾಡ್ತೀನಿ ತುಳುಗೆ. ಎಲ್ಲ ಭಾಷೆಗೂ ನಾವು ಗೌರವ ಕೊಡಬೇಕು, ಕನ್ನಡಕ್ಕೆ ಅಷ್ಟೇ ಅಂತ ಅಲ್ಲ, ಎಲ್ಲ ಭಾಷೆಗೆ ಗೌರವ ಕೊಡಬೇಕು. ಯಾಕಂದರೆ ಪ್ರತಿಯೊಂದು ಭಾಷೆಗೆ ಅಂತ ಒಂದು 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 ಪ್ಯೂರಿಟಿ ಇರುತ್ತೆ, ಒಂದು ರೆಸ್ಪೆಕ್ಟ್ ಇರುತ್ತೆ, ಒಂದು ತೂಕ ಇರುತ್ತೆ. We shouldn't disrespect any language, but Kannada ನಮ್ಮ ನಾಡು ಅಂತ ಬಂದರೆ ಅದು ಯಾವತ್ತೂ ಫಸ್ಟ್ ಇರಬೇಕು, ನಂಬರ್ 1 ಪೊಸಿಷನ್ ಇರಬೇಕು. ಈಗ ನಾವು ಹುಟ್ಟಿದ್ದು ಬೆಳೆದಿದ್ದು ಕರ್ನಾಟಕದಲ್ಲಿ. ಇದೇ ತಮಿಳ್ನಾಡು ನೀವು ಹೋಗಿ, ಇದೇ ಕೇರಳದಲ್ಲಿ ಹೋಗಿ ನೀವು ಅವ್ರ ಭಾಷೆನ ಅವ್ರು ಯಾವುದೇ ಕಾರಣಕ್ಕೂ ಅವ್ರು ಬಿಟ್ಕೊಡಲ್ಲ ಅಲ್ವಾ? ನಮ್ಮದ್ರಲ್ಲಿ ನಾವೇನಿಗೆ ಬಿಟ್ಕೊಡ್ತೀವಿ ಅಷ್ಟೇ.
ಎಸ್ ಸರ್, ಮತ್ತೆ ಬಂದರೆ ಆ್ಯಕ್ಚುಲಿ ಹಿಂದೆ ಹೇಳಿದ್ರಿ, ನಾನು ಸಿನಿಮಾ ಮಾಡಬೇಕಾದ್ರೆ ದರ್ಶನ್ ಸರ್ ಅವರ ಆಶೀರ್ವಾದ ಪಡೆದು ಮತ್ತೆ ಆಶೀರ್ವಾದ ಪಡ್ಕೋತೀನಿ ಅಂತ ಅನ್ನುವಂತ ಮಾತಾಡಿದ್ರಿ. ಆಶೀರ್ವಾದ ಪಡ್ಕೊಂಡ್ರ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅನ್ನುವಂಥದ್ದು
ಅದೇ ಮ್ಯಾಮ್, ಅವ್ರದ್ದು ನಾನು ಹೇಳ್ದ ಹಾಗೆ ಅದೇ ನನ್ನ ಸಿನಿಮಾ ರಿಲೀಸ್ ಮುಂಚೆ ಹೋಗ್ಬಿಟ್ಟು ಅವ್ರನ್ನ ಆಶೀರ್ವಾದ ತೊಗೊಂಬರ್ತೀನಿ ಅಂತ ಹೇಳಿದ ಸತ್ಯನೇ.
ಅಪ್ರೋಚ್ ಮಾಡಿದೆ ನಾನು ಜೈಲಲ್ಲಿ, ಅದು ಲೆಟ್ರ್ ಅದು ಏನಿದೆ ಆ ಥರದ್ದು. ಬಟ್ ಅಲ್ಲಿಂದ ಟ್ರಯಲ್ಸ್ ನಡೀತಿದೆ ಅಂತೆ ಅವ್ರದ್ದು. ಸೊ ಆ ಟ್ರಯಲ್ಸ್ ಟೈಮಲ್ಲಿ ಹೆಂಡತಿ ಮಕ್ಕಳು ಬಿಟ್ಟರೆ ಇನ್ನು ಯಾರೂ ಹೊರಗಡೆಯಿಂದ ಅದು ಅವಕಾಶ ಇಲ್ವಾ ಅಂತೆ. ಸೊ ಹಾಗಾಗಿ ಬಹುಶಃ ಆ ಮನ್ಲಕ್ಕಿ ಅಂತ ಹೇಳ್ಬೋದು, ಹೋಗೋಕ್ಕಾಗ್ತಾ ಇಲ್ಲ. ಸೊ ಸಿನಿಮಾ ಆದಮೇಲೆ ಬಹುಶಃ ಟ್ರಯಲ್ಸ್ ಮುಗಿದ ಮೇಲೆ ಏನಾದರೂ ನನಗೆ ಅವಕಾಶ ಸಿಕ್ಕರೆ ಆವಾಗ ಹೋಗಿ ಭೇಟಿ ಮಾಡೋದು. ಬಟ್ ಪ್ರಯತ್ನ ಅಂತೂ ಪಟ್ಟೆ, ಬಟ್ ಟ್ರಯಲ್ಸ್ ನಡೀತಾ ಇದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ.
ಎಸ್, ಜೈದ್ ಖಾನ್ ಅವರು ಯಾವಾಗಲೂ ಕೂಡ ದರ್ಶನ್ ಅವ್ರನ್ನ ಅಣ್ಣ ಅಣ್ಣ ಅಂತ ಅಂತಿದ್ರು. ಬಟ್ ಅಣ್ಣನ ಹಿಂದೆ ತಮ್ಮ ಯಾವಾಗಲೂ ನಿಲ್ಲಿಲ್ಲ ಅನ್ಸುತ್ತೆ.
ಏನಕ್ಕೆ ನಿಲ್ಲಿಲ್ಲ? ನಾನು ಯಾವ ಥರ ನಿಂತ್ಕೊಳ್ಬೇಕಾಗಿತ್ತು ನೀವು ಹೇಳಿ?
ಅಂದ್ರೆ ಇವಾಗ ಒಂದಷ್ಟು ಪ್ರಶ್ನೆ ಬರುತ್ತೆ ಸರ್, ಧನ್ವೀರ್ ಅವರು ಎಲ್ಲ ಕಡೆನೂ ಹೋಗ್ತಾ ಇದ್ರು, ಬಟ್ ಎಲ್ಲೋ ಒಂದ್ ಕಡೆ ಜೈದ್ ಖಾನ್ ಅವರು ಅಣ್ಣ ಅಂತಿದ್ರು, ಬಟ್ ಎಲ್ಲೋ ಒಂದ್ ಕಡೆ ನಿಲ್ಲಿಲ್ವೇನೋ ಅಣ್ಣನ ಪರವಾಗಿ ಅನ್ನುವಂತಹ ಮಾತು ಬರುತ್ತೆ.
ಆನೆ ನೋಡಿದ್ದೀರಾ ಮ್ಯಾಮ್ ನೀವು? ಅವ್ನಿಗೆ ಎಷ್ಟು ಥರ ಹಲ್ಲಿರುತ್ತೆ, ಎರಡು ಥರ ಇರುತ್ತೆ, ಒಂದು ತೋರಿಸೋದು ಒಂದು ತಿನ್ನೋದು. ಈಗ ನೀವು ಲೆಕ್ಕ ಹಾಕ್ಕೊಳ್ಳಿ, ನನಗೆ ನಾಲ್ಕು ಜನ ತೋರಿಸ್ಕೊಂಡು ನನಗೆ ನನ್ನ ಪರ್ಸ್ನಲ್ ನನಗೆ ಇಷ್ಟ, ನನ್ನ that is not my ವ್ಯಕ್ತಿತ್ವ. ಆ ಥರ ಸಂದರ್ಭ ಬಂದರೆ ನಾನು ಖಂಡಿತವಾಗ್ಲೂ ನಿಂತ್ಕೊತಿದ್ದೆ. ಅಂದರೆ ನಾಲ್ಕು ಜನ ಮುಂದೆ ನಿಂತ್ಕೊಂಡು, ಬಟ್ ಬೇಕಾಗಿರಲಿಲ್ಲ ಅವ್ರ ಫ್ಯಾನ್ಸ್ಗೆ ತೋರಿಸ್ಕೊಳಕ್ಕೆ ಅಥವಾ ಮೀಡಿಯಾಗೆ ತೋರಿಸ್ಕೊಳಕ್ಕೆ, ಅವ್ರ ಇದ್ರ ಜೊತೆ ಇದ್ದೀನಿ ಅಂತೇಳಿ. ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಲ್ವ, ನನ್ನ ಅಣ್ಣನಿಗೆ ತುಂಬ ಚೆನ್ನಾಗಿ ಗೊತ್ತು ನಾನು ಏನು ಮಾಡಿದ್ದೀನಿ, ಅವ್ರಿಗೆ ಯಾವ ಥರ ಸಪೋರ್ಟ್ ಕೊಟ್ಟಿದ್ದೀನಿ ಅಂತ. ಸಾಕಲ್ವಾ? ನಾನು ಮಾಡ್ತಾ ಇರೋದು ಏನಕ್ಕೆ? ಅವ್ರಿಗೋಸ್ಕರ ತಾನೇ, ಜನಕ್ಕೆ ತೋರ್ಸೋಕ್ಕಂತೂ ಅಲ್ವಲ್ಲ. ಅಷ್ಟೇ. ಈಗ ಧನ್ವೀರ್ ಅವ್ರದ್ದು ಮೋಸ್ಟ್ಲಿ ಅವ್ರದ್ದು ಆ ಥರ ಕ್ಯಾರೆಕ್ಟರ್ ಇತ್ತು, ಅವ್ರು ಹೋದರು. Very very happy for him, ನನಗೇನು ಬೇಜಾರಿಲ್ಲ. ನನಗೆ ಆ ಥರ ನನಗಿಲ್ಲ. ನಾನು ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ತೀನಿ. ನಾನು ಏನು ನನ್ನ ಹಿಂದಿಂದ ಮಾಡಬೇಕು ಅದನ್ನು ಕರೆಕ್ಟಾಗಿ ನಾನು ಅಚ್ಚುಕಟ್ಟಾಗಿ ಮಾಡಿದ್ದೀನಿ.
ಎಸ್ ಸರ್, ಕೊನೆಯದಾಗಿ ಎಲ್ಲೋ ಒಂದ್ ಕಡೆ ಈ ಹಿಂದೆ ಎಲ್ಲ ಗಜಪಡೆ ಗಜಪಡೆ ಅಂತ ಅಂತಿದ್ರು, ಎಲ್ಲೋ ಒಂದ್ ಕಡೆ ಈ ಗಜಪಡೆ ಅನ್ನೋದು ನುಚ್ಚು ನೂರಾಗಿದೆಯಾ ಅಂತ?
ಯಾವುದೇ ಕಾರಣಕ್ಕೂ ಇಲ್ಲ ಮ್ಯಾಮ್, ಯಾವುದೇ ಕಾರಣಕ್ಕೂ ಇಲ್ಲ. ನಾವೆಲ್ಲರೂ ಒಟ್ಟಿಗೆ ಒಗ್ಗಟ್ಟಿದ್ದೀವಿ. ನಾನು ಯಾವತ್ತೂ ಗಜಪಡೆಯಲ್ಲಿ ಸೇರ್ಕೊಳಲ್ಲ. ನಾನು ಅಲ್ಲಿರೋದು ದರ್ಶನನ ಸ್ಟಾರ್ಗೋಸ್ಕರ ಅಲ್ಲ, ನಾನಿರೋದು ಆ ವ್ಯಕ್ತಿ ಇಷ್ಟ, ನಾನು ಇಷ್ಟಪಟ್ಟಿದ್ದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಆಮೇಲೆ ನನ್ನ ಕಷ್ಟದ ಟೈಮಲ್ಲಿ ಅವ್ರು ನನ್ನ ಬೆನ್ನ ಹಿಂದೆ ಅಣ್ಣನಾಗಿ ನಿಂತ್ಕೊಂಡ್ರು ಅಂತೇಳ್ಬಿಟ್ಟು ಆ ಋಣ ನನ್ನ ಜೀವನದಲ್ಲೂ ಮರೆಯೋಕ್ಕಾಗಲ್ಲ, ಅದನ್ನು ಆ ಋಣ ತೀರ್ಸೋಕ್ಕೂ ಆಗಲ್ಲ ನನಗೆ. ಆ ಪ್ರೀತಿಗೋಸ್ಕರ ಅಷ್ಟಿರೋದು. ಬಟ್ ಗಜಪಡೆ ಅಂತ ನಾನು ಸೇರಿಸ್ಕೊಳ್ಳಲ್ಲ, ಅವ್ರ ತಮ್ಮ ಆಗಿ ಸ್ವೀಕರಿಸ್ಕೊಳ್ತೀನಿ ನಾನು. ಗಜಪಡೆ ಅಂತ ನಾನು ಸೇರಿಸ್ಕೊಳ್ಳಲ್ಲ. ಆದರೆ ಗಜಪಡೆ ಅಂತ ಯಾರು ನನ್ನ ಒಂದು ಕುಟುಂಬ ಇತ್ತು, ಒಂದು ಫ್ರೆಂಡ್ ಸರ್ಕಲ್ ಇತ್ತು, ಇವತ್ತು ಚೆನ್ನಾಗಿರ್ತಾರೆ, ನಾಳೆನೂ ಚೆನ್ನಾಗಿರ್ತಾರೆ. ಸೊ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಇದು ಫ್ಯಾನ್ಸು ಹಿಂಗೆ ಮಾತಾಡ್ತಿದ್ದಾರೆ ಅಥವಾ ಮಾಧ್ಯಮ ಅವ್ರು ಹಿಂಗೆ ಮಾತಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರು ಇವಾಗ ಅವ್ರ ಪರಿಸ್ಥಿತಿ ಸರಿ ಇಲ್ಲ. ಅವ್ರ ಪರಿಸ್ಥಿತಿ ಸರಿ ಇಲ್ಲ ಟೈಮಿಗೆ ಅವ್ರಿಗೆ ನಾವು ಸ್ಪೇಸ್ ಕೊಡಬೇಕು. ನಾವು ಹೋಗ್ಬಿಟ್ಟು ಮತ್ತೆ ನಾವು ನಮ್ಮದು ಪಾರ್ಟಿಗಳು, ಮತ್ತು ನಮ್ಮದು ಕಷ್ಟಗಳು, ಮತ್ತು ನಮ್ಮದನ್ನು ಸ್ವಾರ್ಥ ಆಗೋಗುತ್ತೆ. ಅದು ಮನುಷ್ಯತ್ವ ಎಲ್ಲಿ ಉಳೀತು? ನಾನು ಯಾಕೆ ಜಾಸ್ತಿ ಹೋಗಿಲ್ಲ ಅಂದರೆ ಇದೇ ಕಾರಣಕ್ಕೇ. ಅವ್ರು ಜಾಸ್ತಿ ಅವ್ರ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ, ಅವ್ರ ಹೆಂಡತಿ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ. ಅಂದರೆ ಮೆಂಟಲಿ ತುಂಬ ಇಲ್ಲಾಗಿರ್ತಾರೆ, ಫಿಸಿಕಲಿ ಮೆಂಟಲಿ. ಸ್ವಲ್ಪ ರಿಲ್ಯಾಕ್ಸ್ ನಮಗೆ ಸಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ನಮಗೆ ಮಾತಾಡಿಸಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಸಿನಿಮಾಗೆ ಪ್ರಚಾರಕ್ಕೆ ಬಂದಿಲ್ಲ ಅಂದರೂ ಪರವಾಗಿಲ್ಲ, ನನಗೇನೂ ಬೇಜಾರಿಲ್ಲ. ಅವ್ರ ಆರೋಗ್ಯ ಕಡೆ ನೋಡಿಕೊಂಡು ಅವ್ರು ಚೆನ್ನಾಗಿದ್ದರೆ ಸಾಕು. ಅದು ನನ್ನ ವ್ಯಕ್ತಿತ್ವ ಅದು.
ಅಷ್ಟೇ.
ಎಸ್, ಇನ್ನೊಂದೆರಡು ಪ್ರಶ್ನೆ ಇದೆ ಕೇಳ್ಬಿಡ್ತೀನಿ. ತಂದೆ ವಿಷಯಕ್ಕೆ ಬಂದರೆ ಸರ್, ಒಂದಷ್ಟು ಮಾತುಗಳು ಬರುತ್ತೆ, MP ಆಗಿರ್ಬೋದು, MLA ಆಗಿರ್ಬೋದು ತಂದೆ. ಸೊ ಒಂದಷ್ಟು ಮಾತು ಹೇಗೆ ಬರುತ್ತೆ ಅಂದರೆ, ಓ ತಂದೆ ದುಡ್ಡಿದೆ ಬಿಡು, ತಂದೆ ದುಡ್ಡು ತಂದು ಹಾಕ್ತಾರೆ, ಖರ್ಚು ಮಾಡ್ತಾನೆ ಮಗ ಅನ್ನುವಂಥ ಮಾತು ಬರುತ್ತೆ. ಅದು ನೀವು ಕೇಳಿಸ್ಕೊಂಡಿರ್ಬೋದೇನೋ ಅಥವಾ ನಿಮಗೆ ಬಂದು ಹೇಳಿರ್ಬೋದೇನೋ, ಮಾತು ಕಿವಿಗೆ ಬಿದ್ದಿರ್ಬೋದೇನೋ.
ಹೌದು.
ಸೊ ಅದನ್ನ ಕೇಳಿದಾಗ ಏನು ಅನ್ಸುತ್ತೆ ಅಂತ?
ಏನು ಅನ್ಸುತ್ತೆ ಮ್ಯಾಮ್, ನನ್ನ ತಂದೆ ಮಾಡಲಿಲ್ಲ. ನಮ್ಮ ತಂದೆ ಯಾವ ದುಡ್ಡು ಬಿಟ್ಟಾಗಿ ಮಾರಲ್ ಸಪೋರ್ಟ್ ಕೊಟ್ರು ಅದು ಒಂದು ದೊಡ್ಡ ಶಕ್ತಿ ನನಗೆ, ದೊಡ್ಡ ಇದು ನನಗೆ. ಅದೂ ಇಲ್ಲ. I respect him, ಏನಂದ್ರೆ ಅವ್ರಿಗೆ ಇಷ್ಟ ಇಲ್ಲ, ಅವ್ರಿಗೆ ಇಷ್ಟ ಒಂದು ವ್ಯಕ್ತಿಗೆ ಒಂದು ಇಷ್ಟ ಇಲ್ಲ. ಈಗ ನನಗೆ ಹೆಂಗೆ ರಾಜಕೀಯ ಇಷ್ಟ ಇಲ್ಲ, ಅದಕ್ಕೆ ರೀಸನ್ ಇಲ್ಲ, ನನಗೆ ಯಾವುದು ಅದು ಇನ್ಸ್ಪೈರ್ ಆಗಿಲ್ಲ. ಹಾಗೆಯೇ ಅವ್ರಿಗೆ ನನ್ನ ಸಿನಿಮಾ ಫೀಲ್ಡಲ್ಲಿ ಇರೋದು ಅವ್ರಿಗೆ ಇಷ್ಟ ಇಲ್ಲ. ನಾನು ರೆಸ್ಪೆಕ್ಟ್ ಮಾಡ್ತೀನಿ. ಮುಂಚೆ ತುಂಬ ಅಗೇನ್ಸ್ಟ್ ಆಗಿದ್ದರು, ಈಗ ಕಾಮನ್ ವೇ ಆಗಿದ್ದಾರೆ. ಅಂದರೆ ನೀನು ಏನು ಬೇಕಾದರೂ ಮಾಡ್ಕೊ, ಅದು ನಿಮ್ಗೆ ಬಿಟ್ಟಿದ್ದು ಅಂತೇಳಿ. ಕೆಲವರು ಹಿಂಗೆ ಹೇಳ್ತಾರೆ, ಅದು ಸಹಜ ಅಲ್ವಾ ಮ್ಯಾಮ್? ಒಬ್ಬ ಮಿನಿಸ್ಟರ್ ಮಗ ದುಡ್ಡಿದೆ ಅಂದಮೇಲೆ ಅವ್ರ ತಂದೆನೇ ಪ್ರೊಡ್ಯೂಸ್ ಮಾಡಿದ್ರೆ it's a very common thing. ನಾನು ಅದಕ್ಕೆಲ್ಲದಾಗ ಯಾವ ತಲೆ ಕೆಡ್ಸ್ಕೊಳ್ಳಲ್ಲ.
Okay sir, thank you so much ನಿಮ್ಮ ಬಿಡುವಿನ ಸಮಯವನ್ನು ನಮಗೆ ಕೊಟ್ಟಿದ್ದಕ್ಕೆ.
No problem.
ವೀಕ್ಷಕರಿಗೆ ಏನಾದರೂ ಹೇಳೋದಿದ್ರೆ ಹೇಳ್ಬೋದು.
ಅದೇ ಜನವರಿ 23ಗೆ ನಮ್ಮ Cult ಸಿನಿಮಾ ಬಿಡುಗಡೆ ಆಗ್ತಿದೆ. ದಯವಿಟ್ಟು ನಿಮ್ಮ ಕುಟುಂಬ ಸಮೇತ ಥಿಯೇಟ್ರಿಗೆ ಹೋಗಿ ಈ ಸಿನಿಮಾ ನೋಡಿ ಯಶಸ್ವಿ ಮಾಡಿ ಅಂತ ಕೇಳ್ಕೊಳ್ತೀನಿ.
Yes, thank you so much sir.
Thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಜೈದ್ ಖಾನ್ ಅವರ ಮಾತಾಗಿತ್ತು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಮಿಸ್ ಮಾಡದೆ ನೋಡ್ತಾ ಇರಿ ಸ್ಪೀಡ್ ನ್ಯೂಸ್ ಕನ್ನಡ. ಸುದ್ದಿ ನಿಮ್ಮದು, ವೇಗ ನಮ್ಮದು.